ಚನ್ನಪಟ್ಟಣದಂತ ಒಂದು ರಾಜ್ಯ, ಒಂದು ಪುಟ್ಟ ರಾಜ್ಯ ಅದು. ಸಹಜವಾಗಿ ಒಬ್ಬ ರಾಜ ಮಂತ್ರಿ, ಮಹಾರಾಜರಿಗೆ ಪಟ್ಟದಾನೆ ಅಂದ್ರೆ ಬಹಳ ಪ್ರೀತಿ. ಅವ್ರು ಯಾವಾಗ್ಲೂ ಕೇಳೋರಂತೆ ಮಂತ್ರಿನ ಮಂತ್ರಿನ ನಾನೇ ಚೆನ್ನಾಗದ, ನನ್ನ ನಾನೇ ಚೆನ್ನಾಗದ ಅಂತ. ಮಂತ್ರಿಗಳಿಗೆ ಮನ್ಸಲ್ಲಿ ಬೇಸರ, ಅಲ್ಲ ರಾಜನಾದವನು ಮಳೆ ಆಯ್ತಾ ಬೆಳೆ ಆಯ್ತಾ ಅಂತ ಕೇಳ್ಬೇಕು, ಮೂರೊತ್ತು ಆನೆ ಸುದ್ದಿ ಕೇಳ್ತಾನೆ ವಯ್ಯ ಅಂತ. ಆದ್ರೂ ಹೇಳ್ತಿದ್ರು ಚೆನ್ನಾಗದೆ ಚೆನ್ನಾಗದೆ ಅಂತ. ಒಂದ್ ದಿವ್ಸ ಕೇಳಿದ್ರು, ಮಂತ್ರಿ ನನ್ನ ಆನೆ ಚೆನ್ನಾಗದೇನೋ ಅಂದ್ರು. ಚೆನ್ನಾಗದೆ ಸ್ವಾಮಿ, ನಂದೊಂದು ಆಸೆ ಕಣಪ್ಪ ಅಂದ್ರು. ಏನ್ ಸ್ವಾಮಿ? ನಾ ಸಾಯೋ ತನಕ ನನ್ನ ಆನೆ ನನ್ನ ಜೊತೆಲಿರ್ಬೇಕು ಅಂದ್ರು. ಮಂತ್ರಿಗಳಂದ್ರು, ಇಲ್ಲ ಸ್ವಾಮಿ, ನಾನು ಮೊನ್ನೆ ಹೋಗಿ ನೋಡ್ಕೊ ಬಂದೆ, ಆನೆಗೆ ಬಹಳ ವಯಸ್ಸಾಗದೆ, ಹೆಚ್ಚು ಅಂದ್ರೆ ನಿಮ್ಮ ಆನೆ ಇನ್ನು ಮೂರು ತಿಂಗಳಷ್ಟೇ ಬದುಕಲಿಕ್ಕೆ ಸಾಧ್ಯ, ಆಮೇಲೆ ಸತ್ತು ಹೋಗ್ತದೆ ಅಂದ. ಮಹಾರಾಜರ ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡುತ್ತೆ. ಏ ಮಂತ್ರಿ ಮುಚ್ಚು ಬಾಯ್, ನನ್ನ ಆನೆ ಸಾಯ್ತು ಅಂತ ಹೆಂಗ್ ಹೇಳ್ತೀನಿ ನೀನು? ಸಾಯಿ ಕೂಡ್ದು, ಅದು ಸಾಯಬಾರ್ದು. ಮಂತ್ರಿಗಳಂದ್ರು, ಸ್ವಾಮಿ ಆಜ್ಞೆ ಕೇಳೋಕೆ ಅದು ನಾನಲ್ಲ, ಸೇವಕರಲ್ಲ, ಸಾವು ಸ್ವಾಮಿ. ನಿಮಗ್ ಸಾವು ಬಂದ್ರೆ ನೀವು ಸಾಯುವುದೇ, ನಂಗೆ ಸಾವು ಬಂದ್ರೆ ನಾನು ಸಾಯುದೆ. ಏ ಏನ್ ಹಿಂಗ್ ಅಂದ್ಬಿಟ್ಟಲ್ಲಯ್ಯ, ನನ್ನ ಮನಸ್ಸು ತುಂಬಾ ನೋಯ್ತಾ ಇದೆ, ನಡಿ ಆನೆ ನೋಡುವ ಅಂತ ಬರ್ತಾರೆ. ಆನೆಗೆ ವಯಸ್ಸಾಗಿತ್ತು, ಒಂದ್ ಮೂಲಲ್ಲಿ ಕಟಾಕವ್ರೆ, ಅದು ಬಿದೋಗದು ಪಾಪ, ಮೇಲೆ ಕೇಳೋ ಶಕ್ತಿನೇ ಇಲ್ಲ ಅದಕ್ಕೆ. ಯೋ ಏನೋ ಹಿಂಗಾಗೋದಿಲ್ಲ ನನ್ನ ಆನೆ ಅಂದ್ರು. ಸ್ವಾಮಿ ವಯಸ್ಸಾದ್ಮೇಲೆ ಹಂಗೆ ಅಲ್ವಾ ಆಗೋದು ಅಂದ. ಇದ್ ನೋಡ್ಕೋರೆ ಯಾರು? ಅಲ್ಲೊಬ್ಬ ಕೂತನ್ ನೋಡಿ, ಆ ಮುದುಕಪ್ಪ ಅವನೇ. ಮಹಾರಾಜ್ರ ಕೋಪ ಬಂದ್ಬಿಡ್ತು, ಮಂತ್ರಿ ಬುದ್ಧಿ ಏನೇ ನಿನಗೆ? ಅಲ್ಲ ಇವನ್ ನೋಡ್ಕೋಕೆ ಮೂರ್ ಜನ ಬೇಕು, ಇವನ್ ಬಿಟ್ಟಿದ್ಯಲ್ಲ ನೀನು. ಇಲ್ಲ ಸ್ವಾಮಿ, ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ವಯಸ್ಸಾದ್ಮೇಲೆ ಹಿಂಗೆ ಆಯ್ತದ ಆನೆ, ಅವ್ನು ಇಪ್ಪತ್ತು ವರ್ಷದಿಂದ ನೋಡ್ಕಂತವನೆ. ಏ ನಿನ್ ಮಾತ್ ನಾನ್ ಕೇಳುದಿಲ್ಲ, ನನ್ನ ಮಾತ್ ನೀನ್ ಕೇಳು. ನೋಡು, ಇವನ್ ಕೆಲ್ಸದಿಂದ ತೆಗೆದಾಕಿವತ್ತು, ಮತ್ತೆ ನಾಳೆ ಡಂಗೂರ್ ಹಾಕ್ಸು, ನನ್ನ ನಾನೇ ನೋಡ್ಕೋಕೆ ಇಪ್ಪತ್ತು ಜನ ಕೆಲ್ಸಕ್ಕೆ ಸೇರ್ಸ್ಕೋ, ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ ಅಂದ್ರು. ಆಯ್ತು ಬಿಡಿ ಸ್ವಾಮಿ. ಡಂಗೂರ್ ಹಾಕಿದ್ರು ಮಂತ್ರಿಗಳು, ಡಂಗೂರ್ ಹಾಕ್ಸಿದ್ರು. ಎಲ್ಲ ಚನ್ನಪಟ್ಟಣ ಸರೌಂಡಿಂಗ್ ಸುತ್ತ ಡಂಗೂರ್ ಹಾಕ್ಸಿದ್ರು. ಮಹಾರಾಜ ಆನೆ ನೋಡ್ಕೋಕೆ ಇಪ್ಪತ್ತು ಜನ ಕೆಲ್ಸಕ್ಕೆ ಸೇರ್ಸ್ಕೊಂತೀವಿ, ಇಪ್ಪತ್ತು ಇಪ್ಪತ್ತು ಸಾವಿರ ಸಂಬಳ, ತಿಂಗಳಿಗೆ ಒಂದ್ ಜೊತೆ ಬಟ್ಟೆ, ಮೂರೊತ್ತು ಊಟ, ಬನ್ನಿ ಅಂತ. ಎಲ್ಲ ತೋಟಕ್ಕೆ ಗದತಕ್ಕೆ ಕೆಲ್ಸಕ್ಕೆ ಹೋಯ್ತಿದ್ರು, ಯಾರು ತಲೆ ಕೆಡ್ಸ್ಕೊಳ್ಳಿಲ್ಲ. ಈ ಹೋಟ್ಲು ತ ಬಿಡಿಸತ್ತ ಕುಂತಿದ್ದವ್ರಿಗೆಲ್ಲ ತಲೆ ಕೆಟ್ಟೋಯ್ತು. ಎಂತ ಸುಲಭವಾದ ಕೆಲ್ಸ ಅಲ್ಲ ಅಲ್ಲ, ಇಪ್ಪತ್ತು ಜನ ಸೇರ್ಕೊಂಡು ಒಂದ್ ಆನೆ ನೋಡ್ಕೋದಂತೆ. ಏ ಒಳ್ಳೆ ಕೆಲಸ ಕಣೋ, ಇಪ್ಪಿಪ್ಪತ್ತು ಸಾವಿರ ಸಂಬಳ ಅಂತ ಕಳ್ಳ. ಅಲ್ಲ ಇಬ್ರು ನೋಡ್ಕೊಂಡು ಹದಿನೆಂಟು ಜನ ಕೂತ್ಕ ಬಿಡಿ ಸೇತಿರು ಸಂಬಳ ಬರ್ತದಪ್ಪ, ನಡಿ ಹೋಗುವ ಅಂತ ಒಂದ್ ಸಾವಿರ ಜನ ಬಂದವ್ರೆ ಅರಮನೆ ಮುಂದಕ್ಕೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಮಂತ್ರಿಗಳು ನೋಡಿದ್ರು, ಏನ್ ಇಷ್ಟೊಂದು ಜನ ಬಂದವರೆ? ಅವರೆಲ್ಲ ಹುಡುಕಿದ್ರು. ಅವರು ಎಂಥವ್ರು ಹುಡುಕಿದ್ರು ಅಂದ್ರೆ ಎಲ್ಲ ನೂರ ಇಪ್ಪತ್ತು ನೂರ ಮೂವತ್ತು ಕೆ ಜಿ ಆರಡಿ ಹತ್ರ ನನ್ನಷ್ಟು ಹತ್ರದವ್ರನ್ನೇ ಹುಡುಕಿದ್ರು ಅವರು. ಒಂದ್ ಇಪ್ಪತ್ತು ಜನ ಸೆಲೆಕ್ಟ್ ಮಾಡಿ ಅರ್ಜಿ ಎಲ್ಲ ಫಿಲಪ್ ಮಾಡಿಸಿ ಕರ್ಕೊಬಂದು ಮಹಾರಾಜರ ಮುಂದೆ ನಿಲ್ಸಿದ್ರು. ನೋಡಿ ಸ್ವಾಮಿ, ಇವರೇ ನಿಮ್ಮ ಆನೆ ನೋಡ್ಕಂತಾರೆ, ಹಾ ನೋಡ ಹೆಂಗವ್ರೆ, ಹಾ ಇವ್ರೇ ಆನೆ ಇದ್ದಂಗೆ ಅವ್ರೆ ನೋಡ್ಕದೇ ಇದ್ದಾರ ಅಂತ.
ಹಾ ಪರವಾಗಿಲ್ಲ ನೋಡ್ರಪ್ಪ, ನನ್ನ ಪ್ರೀತಿ ಆನೆ ಚೆನ್ನಾಗಿ ನೋಡ್ಕೋಬೇಕು ಅಂದ್ರು. ನೋಡ್ಕೋತೀವಿ ಸ್ವಾಮಿ. ಹೆಂಗ್ ನೋಡ್ಕಂತೀರಿ ಅಂದ್ರು. ಒಬ್ಬ ಅಂದ, ಸ್ವಾಮಿ ದಿನ ಕೈಸದ್ ಮೈ ತೊಳಿತೀನಿ ಅಂದ. ಸಬಾಸ್ ಅಂದ್ರು. ಇನ್ನೊಬ್ಬ ಅಂದ, ಸ್ವಾಮಿ ಮೈ ಮೇಲೆ ಒಂದ್ ಸೊಳ್ಳೆ ನೊಣ ಕೂತ್ಕೋಬಾರ್ದು, ಹಂಗೆ ಕಣ್ಣಲ್ಲಿ ಕಣ್ಣಿಟ್ ಕಾದ್ಬಿಡ್ತೀನಿ ಅಂದ. ಪುಣ್ಯಾತ್ಮ ಕಣಪ್ಪ ನೀನು ಅಂದ್ರು. ಮೂರನೇ ನಂದ, ಸ್ವಾಮಿ ಇಂಥ ಸೊಪ್ಪು ತಿಂತದ ನನ್ಗೆ ಗೊತ್ತಾಗ್ಬಿಟ್ರೆ ಹತ್ತು ಮೈಲಿ ದೂರದಲ್ಲಿ ಇದ್ರು ಕಡ್ಕ ಬಂದು ಹಾಕ್ತೀನಿ ಅಂದ. ಮಹಾರಾಜರಿಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಮಂತ್ರಿ, ಎಂಥ ಪುಣ್ಯಾತ್ಮರು ಹುಡುಕಿದ್ಯಪ್ಪ ನೀ ತಾನೆ, ಎಲ್ಲ ಎಲ್ಲಿದ್ರಪ್ಪ ಇವರು ಅಂತ. ಎಲ್ಲ ಶೇರ್ವಾ ಸರ್ಕಲಲ್ಲಿ ಟೀ ಕುಡಿತಾ ಕುಂತಿರು ಕಣಪ್ಪ ಅಂದ. ಒಳ್ಳೆಯವ್ರನ್ನೇ ಹುಡುಕಿದ್ಯ ಕಣಪ್ಪ, ಸಂಬಳ ಎಷ್ಟು ಇವ್ರಿಗೆ ಅಂದ್ರು. ಅದೇ ಇಪ್ಪಿಪ್ಪತ್ತು ಸಾವಿರ. ಏ ಸಾಲುದಿಲ್ಲ ಕಣ, ನನ್ನ ಪ್ರೀತಿ ಆನೆ ನೋಡ್ಕೋರ್ಗೆ ಮೂವತ್ತು ಸಾವಿರ ಕೊಟ್ಬಿಡು ಅಂದ್ರು. ಒಬ್ಬ ಅಂತ ನೋಡ್ಲಲೇ, ಮಹಾರಾಜ್ರ ಮಾತಲ್ಲೇ ಕೆಡಗ್ಬಿಟ್ಟೇಕಲ್ಲ, ನಿಂತ ತಾವು ಸಂಬಳ ಹತ್ತು ಸಾವಿರ ಜಾಸ್ತಿ ಆಯ್ತು ಬಿಡ್ಲ, ನಮ್ಮಂತ ಕೆಲಸ ಈ ಜಗತ್ತಲ್ಲಿ ಯಾರಿಗೂ ಸಿಗೋದಿಲ್ಲ. ಮಹಾರಾಜರಂದ್ರು, ನೋಡ್ರಪ್ಪ ಸಂಬಳ ಇನ್ನೂ ಐದು ಸಾವಿರ ಕೊಡ್ತೀನಿ ಬೇಕಾರೆ, ಬಟ್ಟೆ ತಿಂಗ್ಳಿಗೆ ಎರಡು ಜೊತೆ ಹೊಲ್ಸ್ಕೊಂಬಿಡಿ, ಊಟ ದಿನಕ್ಕೆ ನಾಲ್ಕು ಸತ ಮಾಡ್ರಿ, ಆದ್ರೆ ನಾನು ನಾನೇ ನಾನು ಹೇಳ್ದಂಗೆ ಸ್ವಲ್ಪ ನೋಡ್ಕೋಬೇಕನಪ್ಪ ನೀವು. ಹೇಳಿ ಸ್ವಾಮಿ, ಅದಕ್ಕೆ ನೀವು ಹೇಳ್ದಂಗೆ ನೋಡ್ಕತ್ತೀವಿ ಅಂದ ಒಬ್ಬ. ಏನೂ ಇಲ್ಲ, ನೀವು ಇಪ್ಪತ್ತು ಜನ ಸೇರ್ಕೊಂಡು ಆನೆ ಪ್ರಾಣ ಹೋಗ್ದಂಗೆ ನೋಡ್ಕೊಬಿಡ್ರಪ್ಪ ಅಂದ. ಒಬ್ಬ ಅಂದ, ಅದೇಂಗಪ್ಪ ಆನೆ ಪ್ರಾಣ ಹೋಗ್ದಂಗೆ ನೋಡ್ಕೋದು? ಒಬ್ಬ ಅಂದ, ಕೇಳಪ್ಪ ಎಲ್ಲಿಗಾಚಾರ ಮೇಲೆ ಅಂದ ಅವನು. ಅಲ್ಲ ಸ್ವಾಮಿ, ಆನೆ ಪ್ರಾಣ ಹೋಗ್ದಂಗೆ ನಾವೆಂಗ್ ನೋಡ್ಕೋದು ಅಂದ. ನನಗವೆಲ್ಲ ಗೊತ್ತಿಲ್ಲ ಕಣಪ್ಪ, ಅರ್ಜಿಗೆ ಸೈನ್ ಹಾಕಿದ್ದೀರಾ ಅಂದ. ಹಾಕಿವಿ ಕಣಪ್ಪ, ಮತ್ ಮುಗೀತು, ಆನೆ ಸತ್ರೆ ನೀವು ಇಪ್ಪತ್ತು ಜನ ಜವಾಬ್ದಾರಿ ಅಂದ. ಒಬ್ಬ ಅಂದ, ಸ್ವಾಮಿ ನಾ ಬರುವಾಗೆ ನಮ್ಮ ಅವ್ವಂಗೆ ಹುಷಾರಿರ್ಲಿಲ್ಲ, ಈಗ ಯಾಕೋ ಸೀರಿಯಸ್ಸು ಅಂತವ್ರೆ, ನಾ ಒಯ್ತೀನಿ ಕಣಪ್ಪ, ಅವ್ರು ಹತ್ತೊಂಬತ್ತು ಜನ ನೋಡ್ಕೋತಾರೆ ಅಂದ. ಮಹಾರಾಜರಂದ್ರು, ಮಂತ್ರಿ ಇವತ್ತಿಂದ ಮೊದಲುಗೊಂಡು ಅರ್ಧಲ್ಲಿ ಕೆಲಸ ಬಿಟ್ಟು ಯಾವ ನೋಯ್ತಾನೆ, ಒಂದ್ ಕೈ ಒಂದ್ ಕಾಲು ಕತ್ತರಿಸಿ ಕಳಿಸ್ಬಿಡು ಅಂದ್ರು. ಸ್ವಾಮಿ ಸುಮಾರಾಗಿದ್ದಾಳಂತ ಎಲ್ಲೇ ಇರ್ತೀನಿ ಅಂದ. ನಿಂತುವ ಲೈನ್ಗೆ, ಆನೆ ಸಾಯಬಾರ್ದಷ್ಟೇ ನನಗೆ, ಸಂಬಳ ಬೇಕಾದ್ರೆ ಐವತ್ತು ಸಾವಿರ ಕೊಡ್ತೀನಿ ಅಂದ. ಒಬ್ಬ ಅಂದ, ನೀನು ಸಂಬಳದ ಮನೆಗೆ ಬೆಂಕಿ ಹಾಕುವಾಗ ಯಾರಿಗ್ ಬೇಕಪ್ಪ ಈ ಕೆಲಸ, ನಮ್ಗೆ ಈ ಸಂಕಟ ಅಂತ ಗೊತ್ತಿಲ್ಲ ಕಣಪ್ಪ ಅಂತ. ಹೋಗ್ರಿ ಆನೆ ನೋಡ್ಕೊಳ್ಳಿ, ಸಾಯಬಾರ್ದಷ್ಟೇ ಆನೆ ಚೆನ್ನಾಗಿ ನೋಡ್ಕೋಬೇಕು. ನೋಡಿ, ಮೂರ್ ದಿವ್ಸಕ್ಕೊಬ್ರು ಬಂದು ನನಗೆ ಹೇಳ್ಬೇಕು ಆನೆ ಹಿಂಗದೆ ಆನೆ ಹಿಂಗದೆ ಅಂತ. ಯಾವನ ಬಾಯಿಲಿ ಆನೆ ಸಾಯ್ತು ಅಂತ ಬರ್ತದೋ ನಿಂತ ಜಾಗದಲ್ಲಿ ತಲೆ ಕತ್ತರಿಸ್ಬಿಡ್ತೀನಿ ಹುಷಾರು ಅಂದ್ರು. ಬೇಕಿತ್ತಪ್ಪ ಈ ಕೆಲಸ, ಬಸ್ ಸ್ಟ್ಯಾಂಡಲ್ಲಿ ಮೂಟೆ ಹೊತ್ಕ ಇದ್ದಿದ್ರು ಆಗೋದಲ್ಲೋ, ನಮ್ಗೆ ಹಿಂಗೆ ಅಂತ ಗೊತ್ತಿಲ್ಲ ಕಲ್ಲ ಅಂತ ಒಬ್ಬ. ನೀನ್ ಬಾಳ್ಗೆಡ್ಸ್ಬಿಟ್ಟೆ ಕಣಪ್ಪ, ನಾನು ಬರ್ದೇ ಇದ್ದೆ ಅಂತ ಅವನು. ಗುಳೋ ಅಂತ ಹತ್ಕೊಂಡ್ ಬಂದ್ರು. ಕುಂತ್ಕೊಂಡ್ ಸಂಬಳ ತಗಮೆ ಅಂತ ಆಸೆಯಲ್ಲಿ ಬಂದವ್ರಿಗೆ ಕುಂತ್ರು ನಿದ್ ಬರಲ್ತು, ಮಲಗಿದ್ರು ನಿದ್ ಬರಲ್ತು. ಅದು ಸುಮ್ಮನೆ ಮನಿಕಂಡು ಇವರೇ ಬಾಯ್ ಬಡ್ಕತ್ತಾರೆ, ಮನಿಕಂಡದ್ ನೋಡಪ್ಪ ಸದ್ಗಿತ್ತು ಅದು ನಾಳಕ್ ನಾನ್ ಬೇರೆ ಎಳ್ಕೋಬೇಕು ಅಂತ. ಎಷ್ಟ್ ಚೆನ್ನಾಗಿ ನೋಡ್ಕಂತಾರೆ ಅಂದ್ರೆ, ಮನೆ ಮರ್ತು ಬಿಟ್ರು, ಹೆಂಡತಿ ಮಕ್ಳು ಮರ್ತು ಬಿಟ್ರು, ಸಂಬಳ ಮರ್ತು ಬಿಟ್ರು, ಊಟ ಮೂರೊತ್ತು ಮಾಡಿ ಒಂದ್ ಹೊತ್ತನ್ನ ತಿನ್ನೋಕಾಯ್ತಿಲ್ಲ ಅವ್ರ ಕೈಲಿ. ಹಂಗ್ ನೋಡ್ಕತ್ತಾರ ಪಾಪ. ಆದ್ರೆ ಹೆಂಗ್ ನೋಡ್ಕೊಂಡ್ರೆ ಏನ್ ಬಂತು, ಸಾವು ಬಂದಾಗ ಸಾಯ್ಲೇಬೇಕಲ್ಲ. ಒಂದಿನ ಆನೆ ಗಡ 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 ಅಂತ ನಡುಗ್ತಾ ಇದೆ. ಇದ್ಯಾಕೆ ಹಿಂಗ್ ನಡುಗ್ತಾ ಇದೆ ಅಂದ್ರೆ ದಬ್ ಅಂತ ಬಿದ್ದು ಥಟ್ ಅಂತ ಪ್ರಾಣ ಬಿಟ್ಬಿಡ್ತು.
ಅವ್ರ ಅಪ್ಪ ಅವ್ವ ಸತ್ರು ಹಂಗ್ ಬಾಯ್ ಬಡ್ಕೊಂಡ್ರಲ್ಲ, ಹಂಗ್ ಬಡ್ಕೊಬಿಟ್ರು ಇಪ್ಪತ್ತು ಜನ ಲಬ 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 ಲಬನೆ. ಏನಪ್ಪ ಮಾಡುದು ನಮ್ಮ ಕತೆ ಈಗ? ಆನೆ ಸಾಯ್ತು. ಮಹಾರಾಜ್ರು ಹೇಳವ್ರೆ, ಆನೆ ಸಾಯ್ತು ಅಂತ ಯಾವನ ಬಾಯಲ್ಲಿ ಬತ್ತದೋ ಅವನ್ ತಲೆ ಕತ್ತರಿಸ್ತೀನಿ ಅಂತ ಬಳೋ ಅಂತ ಹೇಳ್ತಾರೆ. ಸುತ್ತ ಕುಂತವ್ರೆ. ಒಂದ್ ದಿವ್ಸ ಆಯ್ತು, ಎರಡ್ ದಿವ್ಸ ಆಯ್ತು, ಮೂರ್ ದಿವ್ಸ ಆಯ್ತು. ಆನೆ ದೇಹ ಕೊಳೀತಾ ಇದೆ, ಆನೆ ದೇಹ ದಪ್ಪ ಆಗ್ತಾ ಇದೆ, ಉತ್ಕತಾ ಇದೆ, ವಾಸನೆ ಬರ್ತಾ ಇದೆ. ಹೋಗಿ ಹೇಳಕ್ ರೆಡಿ ಇಲ್ಲ ಒಬ್ರು. ಒಬ್ಬ ಅಂತಾನೆ, ಅಯ್ಯೋ ನನ್ಗೆ ಎರಡು ಚಿಕ್ಕ ಮಕ್ಳವೆ, ನಿನ್ ದಮ್ಮ ಯಾರೋ ಹೋಗಿ ಆಗ್ಬಿಡ್ರಪ್ಪ ಅಂತಾನೆ. ಇನ್ನೊಬ್ಬ ಅಂತಾನೆ, ನಮ್ ಚಿಕ್ಕಪ್ಪನಿಗೂ ಮಕ್ಳಿಲ್ಲ ಕಲ್ಲ, ನಾನೇ ತಲೆ ಬೋಳ್ಸ್ಕೋಬೇಕು ನಾಲ್ಕು ಜನಕ್ಕೆ, ನಿಮ್ ದಮ್ಮ ಯಾಕಂದ್ರಪ್ಪ. ಯಾರು ಹೋದಾರ ಸಾಯಿಕ್ ಯಾರು ರೆಡಿ ಅವ್ರೆ? ಕೊನೆಗೊಬ್ಬ ತೀರ್ಮಾನ ಮಾಡ್ದ, ನಾನು ಹೋಯ್ತೀನಿ ನೀವು ಸುಮ್ಮಿರಪ್ಪ ಅಳ್ಬೇಡಿ ಅಂದ. ಯೋ ಯಾರು ಹೇಳಿದ್ರು ತಾನೇ ಬುಟ್ಟನೆ ಅವನು, ಸಾಯಿಸ್ತಾನ್ ಕಣೆ, ಯಾಕೆ ಸಾಯಿಸನ್ ಸುಮ್ಮಿರ್ ನಾ ಕಂಡಿವ್ನು ಹೇಳ್ತೀನಿ ಅಂದ. ಬಲ್ಬುದ್ವಂತ ಅವನು ಬಂದ. ಮಹಾರಾಜರು ಕುಂತವ್ರೆ, ಮಹಾಪ್ರಭುಗಳಿಗೆ ಜಯವಾಗ್ಲಿ. ಓಹೋ, ನಾನು ನಾನೇ ನೋಡ್ಕೊಂತಾನೆ ನೀನು? ಹೌದು ಬಾಬಾ ಕೂತ್ಕೋ. ಆನೆ ಚೆನ್ನಾಗದ ಅಂದ. ಚೆನ್ನಾಗದೆ ಸ್ವಾಮಿ. ಹಾ ಪರವಾಗಿಲ್ಲ. ಆನೆ ದೇಹ ಹೆಂಗದು ಇವಾಗ ಅಂದ್ರು. ಪರವಾಗಿಲ್ಲ ಸ್ವಾಮಿ, ಮೊನ್ನೆನ್ ಸ್ವಲ್ಪ ದಪ್ಪನೇ ಆಗೋಗದೆ ಅಂದ ಅವನು. ಚೆನ್ನಾಗಿ ನೋಡ್ಕೊಂಡಿದ್ದೀರ ಹಂಗಾರೆ, ಕೊಡು ಒಂದು ಬಹುಮಾನ ಅಂತ ಕೊಡ್ಸಿದ್ರು. ಆನೆ ಚಲನವಲನ ಹೆಂಗದೀಗ ನಡಿಗೆ ಅಂದ್ರು. ಹೇ ರಾಜಗಾಂಭೀರ್ಯ ಸ್ವಾಮಿ, ಮೊನ್ನೆ ಹೆಂಗ್ ಮನಗಿತ್ತು ಹಂಗೆ ಮನಗದೆ, ಬಾಲನು ಅಳ್ಳಾಡ್ಸೋಲ್ತು ಸೊಂಡ್ಲುನು ಎತ್ತೋಲ್ತು ಅಂದ. ಹಂಗ್ ಮನಗದ ಅಂದ್ರು. ಬಂದ್ ನೋಡಿ ಸ್ವಾಮಿ, ನೋಡೋಕೆ ಆನಂದ ಆಯ್ತದೆ ಅಂದ ಅವ್ರು. ಆಯ್ತು ಬಿಡಪ್ಪ. ಆಹಾರ ಏನ್ ತಗತಾದೆ ಅಂದ್ರು. ಹದಿನೇಳು ಮಾತು ಬಂದೆ ಸ್ವಾಮಿ, ಮೊನ್ನೆಯಿಂದ ಯಾವ್ದೋ ವ್ರತ ಮಾಡ್ತದೆ ಅಂತ ಕಾಣ್ತದೆ, ನೀರ್ನು ಕುಡಿಯೋಲ್ತು ಮೇವ್ನು ತಿನ್ನೋಲ್ತು. ಯೋ ಆನೆ ವ್ರತ ಮಾಡ್ತದೇನೋ ಅಂದ್ರು. ನಮ್ಗೇನ್ ಗೊತ್ತು ಸ್ವಾಮಿ, ಮಹಾರಾಜ್ರ ಆನೆ ಮಾಡಿದ್ರು ಮಾಡ್ತೆ, ಆದ್ರೆ ನಾವು ಒಡಿಕಾದದ ತಿನ್ನು ಅಂತ. ತೊಟ್ಟಿ ತುಂಬ ನೀರು ತುಂಬಿವಿ, ಮೂರ್ ಗಾಡಿ ಮೇವು ತಂದು ಗುಡ್ಡೆ ಹಾಕಿವಿ, ಅದ್ ನೀರು ಕುಡಿಯೋಲ್ತು ಮೇವು ತಿನ್ನೋಲ್ತು, ನಾವೇನ್ ಮಾಡ್ಮ ಅಂದ. ಮಹಾರಾಜ್ರಿಗೆ ಅನುಮಾನ, ಸೊಂಡ್ಲು ಬೇರೆ ಎತ್ತೋಲ್ತು ಅಂತಾನೆ, ದಪ್ಪ ಬೇರೆ ಆಗೋಗದೆ ಅಂತಾನೆ, ನೀರ್ನು ಕುಡಿದೆ ಮೂರ್ ದಿವ್ಸದಿಂದ ಹೆಂಗದೆ ಅಂತ. ಸರಿ, ಇನ್ನು ಹತ್ತೊಂಬತ್ತು ಜನ ಎಲ್ಲವ್ರಪ್ಪ ಅಂದ್ರು. ವಾಸನೆ ತಡೀಕ್ ಆಗೋಲ್ತ್ ಕಣಪ್ಪ, ಎಲ್ಲ ದೂರದಲ್ಲಿ ಕುಂತವ್ರೆ ಅಂದ. ಮಹಾರಾಜ್ರಂದ್ರು, ಆನೆ ಸತ್ತೋಯ್ತೇನೋ ಅಂದ್ರು. ನಿನ್ ದಮ ಯಾಕನಪ್ಪ, ನಾನನ್ಲಿಲ್ಲ ನೀನೇ ಅಂದಿರುವುದು ಅಂದ ಅವನು. ನಾನನ್ಲಿಲ್ಲವಲ್ಲ ಈಗ ಸತ್ತೋಯ್ತು ಅಂತ, ನಿನ್ ತಲೆ ನೀ ಕತ್ತರಿಸ್ಕೋಬೇಕು ಅಂತ. ಸಾವು ಅನ್ನೋದೇ ಹಾಗೆ, ಒಪ್ಕೋಬೇಕದು. ನಾನು ಒಪ್ಪುದಿಲ್ಲ, ನಾನು ನಂಬುದಿಲ್ಲ ಅಂದ್ರೆ ಆಗುದಿಲ್ಲ ಅದು. ಎಷ್ಟೇ ಆತ್ಮೀಯರಾಗ್ಬೋದು, ಎಷ್ಟೇ ಒಳ್ಳೆಯವರಾಗ್ಬೋದು, ಎಷ್ಟು ಧರ್ಮವಂತರಾಗ್ಬೋದು, ಮರಣ ಬಂದೇ ಬರ್ತದೆ ಅವ್ರಿಗೆ. ಆ ಸಾವು ಯಾರನ್ನೂ ಕೂಡ ಬಿಟ್ಟಿದ್ದಲ್ಲ.